ನಮ್ಮ ಜಾನಪದ ಲೋಕದ ಸರ್ದಾರ, ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನಾಡಿನ ಹೆಮ್ಮೆಯ ಜಾನಪದ ಗಾಯಕ ಮಾಳು ನಿಪನಾಳ್ ಅವರಿಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಯಾಕಂದ್ರೆ ಇದು ಬಹಳ ವಿಶೇಷ. ಮೋಸ್ಟ್ಲಿ ನಮ್ಮ ಬಿಜಾಪುರ ಜಿಲ್ಲೆದೊಳಗೆ, ಮೋಸ್ಟ್ಲಿ ಇಂಡಿ ತಾಲೂಕಿನೊಳಗೆ ಜಾನಪದ ಪ್ರೇಮಿಗಳು ಅತಿ ಹೆಚ್ಚು ಅದರ. ಅದು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ನಾನು. ಈಗಾಗಲೇ ಜಾನಪದ ಲೋಕದಿಂದ ಒಬ್ರೊಬ್ರನ್ನ ಒಬ್ರೊಬ್ರನ್ನ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆಸಾಕತ್ತೀರಿ. ಈಗ ಅದು ನಿಮ್ಮ ಪುಣ್ಯದ ಫಲವಾಗಿ ಈಗಾಗಲೇ ಬಾಳು ಬೆಳಗುಂದಿಯವರು ಜೀ ಕನ್ನಡ ಅಂತಕ್ಕಂಥ ದೊಡ್ಡ ವೇದಿಕೆ ಸರಿಗಮಪದೊಳಗ ಮಿಂಚೆದ್ದಿರುವ ನಿಮ್ಮೆಲ್ಲರ ಆಶೀರ್ವಾದದ ಜೊತೆಯಾಗಿ. ಹಂಗ ಈಗ ಕನ್ನಡದ ಒಂದು ದೊಡ್ಡ, ಅತಿ ದೊಡ್ಡ ರಿಯಾಲಿಟಿ ಶೋ ಕಲರ್ಸ್ ಕನ್ನಡದೊಳಗೆ ಬರ್ತಕ್ಕಂತ ಯಾವುದೋ
ಬಿಗ್ ಬಾಸ್.
ಬಿಗ್ ಬಾಸ್ಗೆ ನಮ್ಮ ಜಾನಪದ ಲೋಕದ ಬಾಸ್ ಹೋಗ್ಯಾರ. ಯಾರು? ಮಾಳು ನಿಪನಾಳ ಅವರ ಅಭಿಮಾನಿಗಳು ಬರ್ಲಿ ಸೌಂಡ್. ನೀವು ಮಾಡ್ಬೇಕಾಗಿದ್ದು ಇಷ್ಟೇ ಅಣ್ಣಾಜಿ. ಈಗ ಇಬ್ರು ಹೋಗ್ಯಾರ, ಇವರಿಬ್ರು ಅವರು ಗೆಲ್ಲುವ ಹಂತದವರೆಗೆ ಬಂದ್ರು. ಸೊ ಅದು ನಮ್ಮ ಸೌಭಾಗ್ಯ, ಗೆದ್ದಾರ ಅವರು. ಅವ್ರ ಅಭಿಮಾನಿಗಳ ಮನಸ್ಸನ್ನ ಗೆದ್ದಾರ. ಅಲ್ಲಿ ಟ್ರೋಫಿ ಗೆಲ್ಲದೆ ಇದ್ರು ಕೂಡ ಯಾರು ಬಾಳು ಬೆಳಗುಂದಿಯವರು. ಈಗ ಮಾಳು ನಿಪನಾಳ ಅವ್ರು ಹೋಗ್ಯಾರ. ಇದು ವಿಶೇಷವಾದ ಆಟಗಳಿರ್ತಾವ ಅಲ್ಲಿ, ಬಹಳ ಗಿಮಿಕ್ಗಳಿರ್ತಾವಲ್ಲ, ಎಲ್ಲ ಮಾಡ್ತಾ ಇರ್ತಾರೆ. ಅವ್ರು ಆಟ ಆಡ್ಬೇಕಂತ, ಅವ್ರು ಅವ್ರು ಗೆಲ್ಬೇಕಂತ. ಅದು ಏನೇ ಇರ್ಲಿ, ನಮ್ಮ ಜಾನಪದ ಲೋಕದ ಸರ್ದಾರ, ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನಾಡಿನ ಹೆಮ್ಮೆಯ ಜಾನಪದ ಗಾಯಕ ಮಾಳು ನಿಪನಾಳ್ ಅವರಿಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನೀವು ಖಂಡಿತವಾಗಿಯೂ ಕೂಡ ಅವರಿಗೆ ಸಪೋರ್ಟ್ ಮಾಡ್ರಿ. ನೀವು ಮಾಡ್ಬೇಕಾಗಿದ್ದು ಇಷ್ಟೇ. ಅತಿ ಶೀಘ್ರದೊಳಗೆ ಈ ಸದ್ಯಕ್ಕೆ ಮೋಸ್ಟ್ಲಿ ಅವರು ಶುರು ಮಾಡ್ತಾರೆ ಈಗ ಬಿಗ್ ಬಾಸ್ ಒಳಗ ವೋಟಿಂಗ್ ಸ್ಟಾರ್ಟ್ ಮಾಡ್ಬಿಟ್ರು ಅಂತಂದ್ರ ನಿಮ್ಮೆಲ್ಲರ ಸಪೋರ್ಟ್ ಮಾತ್ರ ಖಂಡಿತವಾಗಿರ್ಬೇಕು. ಜಿಯೋ ಹಾಟ್ ಸ್ಟಾರ್ ಅಂತಕ್ಕಂಥ ಆಪ್ ಬರುತ್ತೆ. ಆ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ ಎಲ್ಲರೂ ಕೂಡ. ಆ ಆಪ್ ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲೇ ವೋಟಿಂಗ್ ಒಂದು ಆಪ್ಷನ್ ಬರುತ್ತೆ, ಅಲ್ಲೇ ಹಾಕ್ರಿ ಓಟು. ಅವ್ರು ಯಾರು ಹಾಕ್ತಿರಿ ಓಟ್ ಅಂತ ತಿಳ್ಕೊಂಡು ಕೂಡ ನೀವು ಬಡ ಬಡ ಟೈಪ್ ಮಾಡಿ ಮೆಸೇಜ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಉತ್ತರ ಕನ್ನಡದ ಸ್ವಲ್ಪ ನಾವು ಇಲ್ಲೇ ಫೇಲ್ಯೂರ್ ಆಗ್ತೀವಿ ಹೆಚ್ಚು ಕಡಿಮೆ. ಮೆಸೇಜ್ ಮಾಡಕ್ ಹೋಗ್ಬೇಡ್ರಿ ಯಾರು. ವೋಟಿಂಗ್ ಪವರ್ ಇದ್ದಲ್ಲಿ ವೋಟಿಂಗ್.